ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಗುರುವಾರ, ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ನಾಳೆ ಪ್ರಥಮ ವಾರ ಸ್ನೇಹಿತರೆ, ಡಿಸೆಂಬರ್ ಐದನೇ ತಾರೀಕು ಈ ಒಂದು ಗುರುವಾರ ಪೂಜೆಯನ್ನು ಮಾಡ್ತೀವಿ. ಈ ಈ ಒಂದು ವಿ ಗುರುವಾರ ತುಂಬಾ ವಿಶೇಷ ಯೋಗದಲ್ಲಿ ಈ ಒಂದು ಗುರುವಾರ ಬಂದಿದೆ ಅಂತಲೇ ಹೇಳ್ಬೋದು. ವೃದ್ಧಿ ಯೋಗದಲ್ಲಿ ಉತ್ತರಾಷಾಢ ನಕ್ಷತ್ರದಲ್ಲಿ ಈ ಒಂದು ಗುರುವಾರ ಬಂದಿದೆ ಸ್ನೇಹಿತರೆ. ಹಾಗಾಗಿ ಈ ಗುರುವಾರ ದಿವಸ ಮಾಡುವಂಥ ಪೂಜೆಗೆ ವಿಶೇಷವಾದ ಫಲಪ್ರಾಪ್ತಿಯಾಗುತ್ತದೆ. ಇನ್ನು ಪೂಜೆಯನ್ನು ಮಾಡುವಂಥ ಸಮಯ ಅಂದರೆ ಆದಷ್ಟು ಗುರುವಾರ ಲಕ್ಷ್ಮೀ ಪೂಜೆಯನ್ನು ಗೋಧೂಳಿ ಸಮಯದಲ್ಲಿ ಅಂದರೆ ಸಾಯಂಕಾಲ ಐದೂವರೆಯಿಂದ ಆರೂವರೆ ಒಳಗಡೆ ಈ ಪೂಜೆಯನ್ನು ಮಾಡಬೇಕು ಅಂತ ಹೇಳ್ತಾರೆ. ಅದರಲ್ಲೂ ನಾಳೆ ತುಂಬಾ ವಿಶೇಷವಾಗಿ ಈ ಒಂದು ಪೂಜೆ ಮುಹೂರ್ತ ತುಂಬ ಚೆನ್ನಾಗಿ ಇದೆ ಸ್ನೇಹಿತರೆ. ಯಾಕಂತಂದರೆ ಸಾಯಂಕಾಲ ಐದು ಗಂಟೆ ಇಪ್ಪತ್ತು ನಿಮಿಷದಿಂದ ಆರು ಗಂಟೆ ಅರವ ನಲವತ್ತೆರಡು ನಿಮಿಷದವರೆಗೂ ವೃಷಭ ಲಗ್ನ ಇರುತ್ತೆ. ಹಾಗಾಗಿ ಈ ವೃಷಭ ಲಗ್ನಕ್ಕೆ ಶುಕ್ರದೇವನು ಅಧಿಪತಿ. ಶುಕ್ರಗ್ರಹದ ಆಧಿಪತ್ಯವನ್ನು ಈ ಒಂದು ಮಹಾಲಕ್ಷ್ಮಿ ವಹಿಸ್ಕೊಳ್ತಾಳೆ. ಹಾಗಾಗಿ ಈ ಸಮಯದಲ್ಲಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಈ ಪೂಜೆಯನ್ನು ಹೇಗೆ ಮಾಡಬೇಕು, ಈ ಪೂಜೆಯಲ್ಲಿ ಯಾವೆಲ್ಲ ವಸ್ತುಗಳನ್ನ ಸಿದ್ಧತೆ ಪಡಿಸಿ ಇಟ್ಕೊಳ್ಬೇಕನ್ನೋದನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಅದನ್ನು ನೋಡಿ. ಸ್ನೇಹಿತರೆ, ಇದು ಗುರುವಾರ ಲಕ್ಷ್ಮಿ ಪೂಜಾ ವ್ರತದ ಕತೆ ಬುಕ್ಕು ನೋಡ್ಬೋದು ನೀವಿಲ್ಲಿ. ಕತೆ ಹಾಗೂ ಪೂಜಾ ವಿಧಾನ ಅಂತ ಕೊಟ್ಟಿದ್ದಾರೆ. ಇದು ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಈ ಬುಕ್ಕು ಸಿಗುತ್ತೆ. ಈ ಬುಕ್ಕಿಗೆ ನಾನು ಕೇವಲ ಹದಿನೈದು ರೂಪಾಯಿ ಅಷ್ಟೇ ಕೊಟ್ಟು ತೊಗೊಂಡಿರೋದು ಸ್ನೇಹಿತರೆ. ಈ ಬುಕ್ಕನ್ನು ತಗೊಳ್ಳೋದ್ರಿಂದ ನಿಮ್ಗೆ ಏನು ಉಪಯೋಗ ಅಂದರೆ, ಇದರ ಒಂದು ಈ ಒಂದು ಬುಕ್ಕಲ್ಲಿ ಎಲ್ಲ ರೀತಿಯ ಪೂಜಾ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಅಂದರೆ ಗುರುವಾರ ಲಕ್ಷ್ಮೀ ವ್ರತ ಪೂಜಾ ವಿಧಾನ ಪೂ ಹಾಗೂ ಕತೆ ಅಂತ ಕೊಟ್ಟಿದ್ದಾರೆ ನೋಡಿ. ನಾನು ತೋರಿಸ್ತೀನಿ ನಿಮಗೆ ಪೂರ್ತಿಯಾಗಿ ನೋಡ್ಬೋದು ನೀವಿಲ್ಲಿ. ಇದು ಮಹಾಲಕ್ಷ್ಮಿಯ ಕವಚ, ಇದು ಯಂತ್ರ. ಇದು ಗುರುವಾರ ಲಕ್ಷ್ಮಿ ವ್ರತವನ್ನು ನಾವು ಯಾಕೆ ಆಚರಿಸ್ಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಮುನ್ನುಡಿ ಅಂತ ಹೇಳ್ತೀವಲ್ಲ ಅದು. ಅದಾದ ನಂತರ ಇನ್ನು ಗುರುವಾರ ಲಕ್ಷ್ಮಿ ವ್ರತವನ್ನು ನಾವು ಆಚರಣೆ ಮಾಡಬೇಕಾದಾಗ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಅನ್ನೋದನ್ನು ಕೊಟ್ಟಿದ್ದಾರೆ. ಗುರುವಾರ ಲಕ್ಷ್ಮಿಯ ಸ್ಥಾಪನೆ ಅಂದರೆ ಯಾವ ರೀತಿ ನಾವು ಪೂಜೆಯನ್ನು ಮಾಡಬೇಕು, ಯಾವೆಲ್ಲ ವಸ್ತುಗಳನ್ನ ಸಿದ್ಧತೆ ಮಾಡಿ ಇಟ್ಕೊಳ್ಬೇಕು ಅನ್ನೋದನ್ನು ಸಂಪೂರ್ಣವಾಗಿ ಇಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಗುರುವಾರ ಲಕ್ಷ್ಮಿಯ ಪೂಜಾ ಪ್ರಾರಂಭ ಮಾಡಬೇಕಾದಾಗ ನಾವು ಹೇಳ್ಕೊಳ್ಬೇಕಾದಂಥ ಮತ್ತು ನಾರಾಯಣನ ಮಂತ್ರಗಳನ್ನ ಕೊಟ್ಟಿರ್ತಾರೆ ಮತ್ತು ಸಂಕಲ್ಪ ಯಾವ ರೀತಿ ಮಾಡ್ಕೊಳ್ಬೇಕನ್ನೋದನ್ನು ಕೊಟ್ಟಿರ್ತಾರೆ. ಹಾಗೆಯೇ ಅಂಗಪೂಜೆ ಮಾಡೋದನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಮತ್ತು ಗುರುವಾರ ಲಕ್ಷ್ಮಿ ಪೂಜಾ ಫಲ ಅಂದರೆ ಈ ಪೂಜೆಯನ್ನು ನಾವು ಯಾಕೆ ಮಾಡಬೇಕು? ನಾವು ಪೂಜೆಯನ್ನು ಮಾಡಬೇಕಾದಾಗ ಸಂಕಲ್ಪವನ್ನು ಮಾಡ್ಕೊಳ್ತೀವಿ. ನಮಗೆ ಯಾವ ರೀತಿ ಆದಂಥ ಕಷ್ಟ ಇದೆ, ಆ ನಮ್ಮ ಬಯಕೆಗಳು ಏನಿದೆ. ಈಗ ಮದುವೆ ಆಗಿರುತ್ತೆ ಎಷ್ಟೋ ಜನಕ್ಕೆ, ಮಕ್ಕಳಾಗಿರೋದಿಲ್ಲ. ಅವರು ಈ ಗುರುವಾರ ಲಕ್ಷ್ಮಿಯ ರೂಪದಲ್ಲಿ ಸಂತಾನವನ್ನು ಕೊಡು ಅಂತ ಕೇಳಿದರೆ ಆ ಗುರುವಾರ ಲಕ್ಷ್ಮಿ ಅವರಿಗೆ ಸಂತಾನ ಲಕ್ಷ್ಮಿಯಾಗಿ ಮಗುವನ್ನು ಕೊಡ್ತಾಳೆ. ಶಕ್ತಿ ಧೈರ್ಯ ಬಯಸಿದವರಿಗೆ ಧೈರ್ಯ ಲಕ್ಷ್ಮಿಯಾಗಿ ಕೆಲಸದಲ್ಲಿರುವಂಥ ಎಲ್ಲ ತೊಂದರೆಗಳನ್ನ ನಿವಾರಣೆ ಮಾಡ್ತಾಳೆ ಸ್ನೇಹಿತರೆ. ಆ ರೀತಿಯಾಗಿ ನಮ್ಗೆ ಯಾವ ರೀತಿ ಬೇಕಲ್ಲ ಆ ರೀತಿಯಾಗಿ ನಾವು ಬೇಡ್ಕೊಂಡ್ರೆ ಆ ರೀತಿಯಾಗಿ ಅವ್ರಿಗೆ ನಾನು ಫಲವನ್ನು ಕೊಡ್ತೀನಿ ಅಂತ ಸ್ವತಃ ಮಹಾಲಕ್ಷ್ಮಿ ಮಹಾವಿಷ್ಣುವಿಗೆ ಹೇಳಿರ್ತಾಳಂತೆ ಸ್ನೇಹಿತರೆ. ಇದೆಲ್ಲವನ್ನು ಈ ಒಂದು ಗುರುವಾರ ಲಕ್ಷ್ಮಿಯ ಪೂಜಾ ವಿಧಾನ ಬುಕ್ಕಲ್ಲಿ ಪೂರ್ತಿಯಾಗಿ ಸವಿಸ್ತಾರವಾಗಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಇನ್ನು ಇದು ಗುರುವಾರ ಲಕ್ಷ್ಮಿಯ ಕಥಾ ಪ್ರಾರಂಭ. ಅಂದರೆ ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡಿ ಫಲವನ್ನು ಪಡೆದಂಥವರ ಒಂದು ಕತೆ ಇದೆ ಸ್ನೇಹಿತರೆ. ಈ ಕತೆ ತುಂಬ ಚೆನ್ನಾಗಿದೆ, ಒಬ್ಬ ರಾಜನ ಕತೆ. ಇದನ್ನು ನಾನು ನನ್ನ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಖಂಡಿತ ಒಂದು ಸತಿ ನೀವು ಕೇಳಿ, ತುಂಬ ಇಷ್ಟ ಆಗುತ್ತೆ. ಕತೆ ತುಂಬ ಚೆನ್ನಾಗಿದೆ. ಇದಿಷ್ಟು ಈ ಒಂದು ಗುರುವಾರ ಲಕ್ಷ್ಮಿಯ ಪೂಜಾ ಬುಕ್ಕು ಸ್ನೇಹಿತರೆ. ಇಲ್ಲಿ ಲಾಸ್ಟಿಗೆ ನೋಡ್ಬೋದು ನೀವು, ಕೊನೆ ಪೇಜಲ್ಲಿ ಮಹಾಲಕ್ಷ್ಮಿಯ ಅಷ್ಟಕ ಕೊಟ್ಟಿದ್ದಾರೆ. ಇದನ್ನು ಎಲ್ಲ ಪೂಜೆ ಅನ್ನ ಆದ ನಂತರ ಹೇಳ್ಕೊಳ್ಬೇಕಾಗುತ್ತೆ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಇದನ್ನು. ಇದಿಷ್ಟು ಈ ಒಂದು ಗುರುವಾರ ಲಕ್ಷ್ಮಿಯ ಕತೆ ಬುಕ್ಕಿನ ವಿವರ ಸ್ನೇಹಿತರೆ. ಇದು ಕೇವಲ ಹದಿನೈದು ರೂಪಾಯಿಗೆಲ್ಲ ನಮಗೆ ಎಲ್ಲ ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ. ತೊಗೊಂಡು ಬಂದು ಇಟ್ಕೊಂಡ್ರೆ ನಮಗೆ ಪ್ರತಿ ವರ್ಷವೂ ಉಪಯೋಗ ಆಗುತ್ತೆ ಸ್ನೇಹಿತರೆ.
ಆದಷ್ಟು ಈ ಬುಕ್ಕನ್ನು ಎಲ್ಲರೂ ತಗೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಸ್ನೇಹಿತರೆ, ತುಂಬ ಉಪಯುಕ್ತವಾಗುತ್ತೆ. ಮತ್ತು ನಾನು ಹಿಂದಿನ ವಿಡಿಯೋದಲ್ಲಿ ಗುರುವಾರ ಲಕ್ಷ್ಮಿಯ ಕತ್ ಸಂಪೂರ್ಣ ಕಥೆಯನ್ನು ಸಹ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಅದನ್ನು ಸಹ ಕೇಳಿ ಅಂತ ಹೇಳ್ತೀನಿ. ಅಷ್ಟೇ ಅಲ್ಲದೆ ಯಾರಿಗೆ ಯಾವೆಲ್ಲ ಸಂಕಷ್ಟಗಳಿದೆಯಲ್ಲ ಅವರೆಲ್ಲರೂ ಸಂಕಲ್ಪ ಪೂರ್ವಕವಾಗಿ ನಾಳೆ ತಪ್ಪದೇ ವಿಶೇಷ ಯೋಗದಲ್ಲಿ ಬಂದಿರುವಂಥ ಈ ಗುರುವಾರ ಲಕ್ಷ್ಮಿಯನ್ನು ತಪ್ಪದೇ ಆರಾಧನೆ ಮಾಡಿ, ಸರಳತೆಯಲ್ಲಿ ಸರಳವಾಗಿ ಆರಾಧನೆ ಮಾಡಿ. ನಾವು ಆಡಂಬರದಿಂದ ಮಾಡಿದರೆ ಲಕ್ಷ್ಮಿ ನಮಗೆ ಖಂಡಿತ ಒಲಿಯಲ್ಲ. ಭಕ್ತಿ, ನಂಬಿಕೆ, ಶ್ರದ್ಧೆಗೆ ದೇವರು ಖಂಡಿತ ಒಲಿತಾಳೆ. ದೇವರು ಯಾವುದೇ ದೇವರಾದರೂ ಅಷ್ಟೇ, ಯಾವುದೇ ವ್ರತ ಆದರೂ ಅಷ್ಟೇ, ನಮಗೆ ಮುನ್ ನಂಬಿಕೆ ಇರಬೇಕು. ನಂಬಿಕೆ ಇದ್ದಾಗ ನಾವು ಆ ಪೂಜೆಯನ್ನು ಮಾಡಿದರೆ ಆ ಪೂಜೆಯ ಫಲ ಖಂಡಿತ ಸಿಗುತ್ತೆ ಸ್ನೇಹಿತರೆ. ಮತ್ತೊಂದು ಒಳ್ಳೆಯ ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬರಾದರೂ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.